ಕಲ್ಲಿನಿಂದ ಕೆತ್ತಲಾದ ಪುರಸಿದ್ದೇಶ್ವರ ದೇವಸ್ಥಾನ. ಕಲ್ಯಾಣ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ನಿರ್ಮಿಸಿದ ಪುರಸಿದ್ದೇಶ್ವರ ದೇವಸ್ಥಾನವು ಶಿಲ್ಪಕಲೆಗೆ ಹೆಸರುವಾಸಿಯಾಗಿದೆ. ದೇವಸ್ಥಾನವು ಸಂಪೂರ್ಣ ಕಲ್ಲಿನಿಂದ ಕೆತ್ತಲ್ಪಟ್ಟಿದ್ದು, ವಿವಿಧ ಬಗೆಯ ಸೂಕ್ಷ್ಮ ಕೆತ್ತನೆಗಳಿವೆ. ಗರ್ಭಗುಡಿಯಲ್ಲಿ ಬೃಹದಾಕಾರದ ಶಿವಲಿಂಗವಿದ್ದು, ವರ್ಷಕ್ಕೊಮ್ಮೆ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ದ್ರಾವಿಡ ಶೈಲಿಯಲ್ಲಿ ಈ ದೇಗುಲವನ್ನು ಕಟ್ಟಲಾಗಿದೆ. ಅಲ್ಲದೆ ದೇಗುಲದ ಕಂಬಗಳ ಮೇಲೆ ಉತ್ತಮ ಕಲಾಕೃತಿಗಳನ್ನು ರಚಿಸಲಾಗಿದೆ. ಶಿಲಾ ಶಾಸನಗಳನ್ನು ಕೂಡ ಇಲ್ಲಿ ಕಾಣಬಹುದಾಗಿದೆ. ದೇವಸ್ಥಾನದ ಹೊರಭಾಗದಲ್ಲಿರುವ ಬೆಳೆಸಿರುವ ಹಸಿರು ನೆಲಹಾಸು ಹಾವೇರಿ ಜನರಿಗೆ ವಿಶ್ರಾಂತಿಯ ತಾಣವೂ ಆಗಿದೆ. ಇದು ಎಲ್ಲಿದೆ ಎಂದರೆ, ಹಾವೇರಿ ನಗರದ ಗುತ್ತಲ ರಸ್ತೆಯ ಹುಕ್ಕೇರಿ ಮಠದ ಎದುರು ಈ ದೇವಸ್ಥಾನವಿದೆ. ರಸ್ತೆಯಿಂದಲೇ ದೇವಸ್ಥಾನದ ರಮಣೀಯತೆಯನ್ನು ಕಾಣಬಹುದು. ಹೋಗುವುದು ಹೇಗೆ ಅಂದರೆ, ಹಾವೇರಿ ರೈಲು ನಿಲ್ದಾಣದಿಂದ ಅನತಿ ದೂರದಲ್ಲಿದೆ. ಬಸ್ ನಿಲ್ದಾಣದಿಂದ ಗುತ್ತಲ ರಸ್ತೆಯಲ್ಲಿ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿದೆ. ನಡೆದುಕೊಂಡು ಸಹ ಹೋಗಬಹುದು. ಆಟೋದಲ್ಲಿ ಹೋದರಂತೂ ಐದು ನಿಮಿಷದಲ್ಲಿ ಅಲ್ಲಿಗೆ ತಲುಪಬಹುದು. ಕಲ್ಯಾಣ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ನಿರ್ಮಿಸಿದ ಈ ಭವ್ಯ ಶಿಲ್ಪ ಕಲಾಕೃತಿಗಳಿಂದ ಕಂಗೊಳಿಸುತ್ತಿರುವ ಈ ದೇವಾಲಯವನ್ನು ನೀವು ಒಂದು ಬಾರಿಯಾದರೂ ನೋಡಿ ಕಣ್ತುಂಬಿಕೊಳ್ಳಿ.